ತೃತೀಯಾಧ್ಯಾಯ ಪ್ರಾರಂಭ. ಹುಲ್ಮುಖನೆಂಬ ರಾಜ ಮತ್ತು ಅವನ ಧರ್ಮಪತ್ನಿ ಭದ್ರಶೀಲೆಗೆ ದೇವರಲ್ಲಿ ಅನನ್ಯ ಭಕ್ತಿ ಇತ್ತು. ದಂಪತಿಗಳು ನದೀ ತೀರದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು. ಆ ಸಮಯದಲ್ಲಿ ಒಬ್ಬ ವರ್ತಕನು ವ್ಯಾಪಾರಕ್ಕಾಗಿ ಬಂದಿದ್ದನು. ಇವರು ಮಾಡುತ್ತಿರುವ ವ್ರತವನ್ನು ನೋಡಿ ಸಂತೋಷಗೊಂಡಂತಹ ವರ್ತಕನು ವ್ರತದ ವಿಚಾರವನ್ನು ಕೇಳಿದ್ದನು. ಆಗ ದಂಪತಿಗಳು, ಪುತ್ರಾಸಕ್ತರಾದಂತಹ ನಾವು ಸಕಲ ಇಷ್ಟಾರ್ಥಗಳನ್ನು ಕೊಡುವಂತಹ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುವುದಾಗಿ ನುಡಿದರು. ವರ್ತಕನು ಪ್ರಸಾದವನ್ನು ತೆಗೆದುಕೊಂಡು ಆ ದಿನ ವ್ಯಾಪಾರಕ್ಕೆ ಇವತ್ತು ಹೋಗೋದು ಬೇಡ, ಮನೆಗೆ ಹೊಟ್ಟೋಗೋಣ ಅಂತ ಹೇಳಿ ಹಿಂದಿರುಗಿ ತನ್ನ ಮನೆಗೆ ಹಿಂದಿರುಗಿ ತನ್ನ ಪತ್ನಿಯಾದಂತಹ ಲೀಲಾವತಿಗೆ ವ್ರತದ ಮಹಿಮೆಯನ್ನು ತಿಳಿಸಿ ನಮಗೂ ಸಂತಾನವಾದ ಕಾಲದಲ್ಲಿ ವ್ರತವನ್ನು ಮಾಡುವುದಾಗಿ ಸಂಕಲ್ಪಿಸಿಕೊಂಡರು. ದೇವರ ಪ್ರಸಾದದಿಂದ ಲೀಲಾವತಿ ಗರ್ಭವತಿಯಾದಳು. ನವಮಾಸ ತುಂಬಿದ ಮೇಲೆ ಪುತ್ರಿಕಾ ರತ್ನವನ್ನು ಪಡೆದಳು. ಆ ಮಗುವಿಗೆ ಕಳಾವತಿ ಎಂದು ನಾಮಕರಣವನ್ನು ಮಾಡಿದ್ದರು. ಕಳಾವತಿ ದಿನದಿಂದ ದಿನಕ್ಕೆ ವೃದ್ಧಿಯನ್ನು ಪಡೆಯುತ್ತಾ ಬಂದಳು. ಲೀಲಾವತಿಯು ವ್ರತದ ವಿಚಾರವನ್ನು ತಿಳಿಸಿದಾಗ ವರ್ತಕನು ಇವಳ ಮದುವೆಯ ಕಾಲದಲ್ಲಿ ಮಾಡೋಣವೆಂದು ಹೇಳಿ ವ್ಯಾಪಾರಕ್ಕಾಗಿ ಹೊರಟು ಹೋದನು. ವ್ಯಾಪಾರ ಮುಗಿಸಿಕೊಂಡು ಬರುವ ಹೊತ್ತಿಗೆ ಕಳಾವತಿಯು ವಿವಾಹ ವಯಸ್ಕಳಾಗಿದ್ದಳು. ಕಾಂಚನವೆಂಬ ಪಟ್ಟಣದಿಂದ ಸುಂದರನಾಗಿರುವಂತಹ ವರನನ್ನು ತಂದು ವೈಭವದಿಂದ ವಿವಾಹವನ್ನು ಮಾಡಿದ್ದರು. ವಿವಾಹ ಕಾಲದಲ್ಲಿಯೂ ಸಹ ವ್ರತವನ್ನು ಮಾಡಲಿಲ್ಲ. ವ್ರತವನ್ನು ಮರೆತು ವ್ಯಾಪಾರಕ್ಕಾಗಿ ವರ್ತಕನು ಹಳಿಯನೊಡನೆ ಹೊರಟನು. ಇದರಿಂದ ಶ್ರೀಮನ್ನಾರಾಯಣನಿಗೆ ಕೋಪವುಂಟಾಯಿತು. ವರ್ತಕನು ವ್ಯಾಪಾರಕ್ಕಾಗಿ ರತ್ನಸಾರವೆಂಬ ಪಟ್ಟಣವನ್ನು ತಲುಪಿ ವ್ಯಾಪಾರವನ್ನು ಮಾಡುತ್ತಿದ್ದನು. ಒಂದು ದಿನ ಕಳ್ಳರು ಆ ಊರಿನ ರಾಜನಾದಂತಹ ಚಂದ್ರಕೇತುವಿನ ರಾಜದ್ರವ್ಯವನ್ನು ಅಪಹರಿಸಿ ವರ್ತಕರು ವ್ಯಾಪಾರ ಮಾಡುತ್ತಿರುವ ಜಾಗದಲ್ಲಿ ಬಿಟ್ಟು ಕಣ್ಣಿಗೆ ಕಾಣದಂತೆ ಓಡಿ ಹೋದರು. ರಾಜದೂತರು ವರ್ತಕರನ್ನು ನೋಡಿ ಇವರೇ ಚೋರರೆಂದು ಭಾವಿಸಿ ಕಾರಾಗೃಹದಲ್ಲಿರಿಸಿದ್ದರು. ಮನೆಯಲ್ಲಿ ಕಳ್ಳರು ದ್ರವ್ಯವೆಲ್ಲ ಅಪಹರಿಸಿದ್ದರು. ವರ್ತಕರ ಭಾರ್ಯೆಯರು ಆಹಾರಕ್ಕಾಗಿ ಮನೆ ಮನೆ ಸುತ್ತುತ್ತಿದ್ದರು. ಒಂದು ದಿನ ಕಳಾವತಿಯು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದ ಮನೆಯನ್ನು ತಲುಪಿ ಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ಬಂದು ತಾಯಿಗೆ ವಿಚಾರವನ್ನು ತಿಳಿಸಿದ್ದಳು. ಹಾಗೆ ವ್ರತವನ್ನು ಆಚರಿಸಿದ್ದರು. ವ್ರತವನ್ನು ಮಾಡಿದ್ದರಿಂದ ರಾಜನ ಕನಸಿನಲ್ಲಿ ಸ್ವಾಮಿಯು ಕಾಣಿಸಿಕೊಂಡು ಕಾರಾಗೃಹದಲ್ಲಿರುವಂತಹ ವರ್ತಕರು ಚೋರರಲ್ಲವೆಂದು ತಿಳಿದು ಬಂತು. ಕೂಡಲೇ ಅವರನ್ನು ಬಿಡುಗಡೆ ಮಾಡಿ ಹೆಚ್ಚಿನ ಧನವನ್ನು ಕಳಿಸಿಕೊಟ್ಟನೆಂಬಲ್ಲಿಗೆ ಸ್ಕಂದಪುರಾಣ ರೇವಾಖಂಡದೋಳ್ ಹೇಳಲ್ಪಡುವಂತಹ ಮಹಾಲಕ್ಷ್ಮೀ ಸಮೇತ ಶ್ರೀ ವೀರವೆಂಕಟ ಸತ್ಯನಾರಾಯಣ ಸ್ವಾಮಿಯ ತೃತೀಯಾಧ್ಯಾಯಂ ಸಂಪೂರ್ಣಂ. ಶ್ರೀ.